ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಹದಿನೇಳು. ಮೈಸೂರಿನ ಓವಲ್ ಮೈದಾನದಲ್ಲಿ ಮೈ ವೇದಿಕೆಯ ವತಿಯಿಂದ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಗೆ ಅಥ್ಲೆಟಿಕ್ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಟೇಪ್ ಕತ್ತರಿಸುವ ಮೂಲಕ ಅಥ್ಲೆಟಿಕ್ ಕ್ರೀಡಾಕೂಟಕ್ಕೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ರವರು ಚಾಲನೆ ನೀಡಿದರು. ಈ ಕ್ರೀಡಾಕೂಟ ಕಾರ್ಯಕ್ರಮದಲ್ಲಿ mysuru ವಿವಿಯ ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾದ ವೆಂಕಟೇಶ್, ವಿವಿಧ ಶಾಲೆಗಳ ಒಕ್ಕೂಟ ಸಂಘದ ಅಧ್ಯಕ್ಷರಾದ V Venkatesh, Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ Lion T Suresh Gold, Lion Club of East ಕ್ಲಬ್ನ ಪ್ರೆಸಿಡೆಂಟ್ ಗುರುರಾಜ್, ಖಜಾಂಚಿ ಲಕ್ಷ್ಮಿ, ಲಯನ್ ಪ್ರಮೀಳಾ, ಕೆಎಂಎಫ್ನ ಉಪಾಧ್ಯಕ್ಷರಾದ ಪೂರ್ಣಚಂದ್ರ, ರವಿಶಂಕರ್, ವಿಶ್ವಕರ್ಮ ಮುಖಂಡರಾದ ಲೋಕೇಶ್, ಮೈ ವೇದಿಕೆಯ ಮನೀಶ್ ಗೌಡ, ನಿವಾಸ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಷ್ಟು ಜನ ಯಾಕೆ ಇವತ್ತು ಇಲ್ಲಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಒಂದು ಸ್ಕೂಲ್ ನಲ್ಲಿ ಮೂರ್ ಜನಕ್ಕೆ ಅವಕಾಶ ಮಾತ್ರ ಕೊಡ್ತಾರೆ. ಒಂದು ಕಾಂಪಿಟೇಷನ್ ಅಂತ ಹೇಳಿದಾಗ ಮೂರ್ ಜನಕ್ಕೆ ಮಾತ್ರ. ಅದಾದ್ಮೇಲೆ ಮತ್ತೆ ಇನ್ನೊಂದು ಬ್ಯಾರಿಯರ್ ಇಡ್ತಾರೆ. ಹಂಡ್ರೆಡ್ ಮೀಟರ್ ಮಾಡಿದ್ರೆ ನೀವು ಟೂ ಹಂಡ್ರೆಡ್ ಹೋಗೋಗಿಲ್ಲ, only you can participate only in two activities ಅಂತ ಹೇಳ್ತಾರೆ. ಸೊ ಮಕ್ಕಳಿಗೆ ಎಲ್ಲಾದ್ರಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅನ್ನೋ ಆ, ಹಂಬಲ ಇರುತ್ತೆ. ಹಾಗೆ ಸ್ಕೂಲ್, ಪ್ರತಿ ಸ್ಕೂಲ್, ಯಾವುದೇ ಇಂಟರ್ನ್ಯಾಷನಲ್ ಸ್ಕೂಲ್ ಹೇಳಿ, ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನೆಕ್ಸ್ಟ್ ಸ್ಕೂಲ್ ಅಲ್ಲಿ ನಮ್ಗೆ ಏನ್ ಹೇಳ್ತಾರೆ? School level is the best time to have exposure. ನಮ್ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಪ್ರತಿ ಒಂದು ಕ್ಷೇತ್ರದಲ್ಲಿ school is the best time ಅಂತ. ಬಟ್ ಅದು ಎಲ್ರಿಗೂ ಸಿಗ್ತಾ ಇಲ್ಲ. ಏನಿದ್ರು ಫ್ರಂಟ್ ಲೈನ್ ಸ್ಟೂಡೆಂಟ್ಸ್ ಮಾತ್ರ ಸಿಗ್ತಾ ಇದೆ. ಒಂದೊಂದ್ ಸಾವಿರ ಜನ ಮಕ್ಳು ಇರ್ತಾರೆ, ಅದ್ರಲ್ಲಿ ಮೂರ್ ಜನಕ್ಕೆ ನಾಲ್ಕು ಜನಕ್ಕೆ ಮಾತ್ರ ಅವಕಾಶ ಸಿಗ್ತಾ ಇದೆ. ಯಾವಾಗ ಎಲ್ರಿಗೂ ಸಿಗೋದು? ಯಾವಾಗ ಎಲ್ರು ಸ್ಕೂಲ್ ಕಾಂಪೌಂಡ್ ಬಿಟ್ಟು ಹೊರಗಡೆ ಬರೋದು? ಯಾವಾಗ only lunch period, games periods ಅಲ್ಲಿ ಮಾತ್ರ ಆಟ ಆಡದೆ ಹೊರಗಡೆ ಬಂದು ಯಾವಾಗ ಮಕ್ಕಳು ಎಕ್ಸ್ಪೋಜರ್ ತಗೋತಾರೆ? ಸೊ ಎಲ್ಲ ಉದ್ದೇಶಕ್ಕಾಗಿ ಮೈ ವೇದಿಕೆಯನ್ನ ಮೈಸೂರಲ್ಲಿ ಫಸ್ಟ್ ಇಯರ್ ಸ್ಟಾರ್ಟ್ ಮಾಡಿದೀವಿ ಸರ್. ಸೊ ಇದಾದ ನಂತರ ಇದು ಕೊನೆ ಆಕ್ಟಿವಿಟಿ ಆಗಿದೆ. ವರ್ಷದ ಮೊದಲನೇ ಜುಲೈಯಲ್ಲಿ ಫಸ್ಟ್ ಇವೆಂಟ್ ಶುರು ಆಯಿತು. ಹೆಚ್ಚು ಕಮ್ಮಿ ಒಂದು ಸಾವಿರ ಜನ ಮಕ್ಕಳು ಎನ್ರೋಲ್ ಆಗಿದ್ದಾರೆ. ಹದಿನೈದು ಸ್ಕೂಲ್ ಜೊತೆ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದೀವಿ. ಹಾಗೆ ರೋಟರಿ ಕ್ಲಬ್ ಆಗಿರ್ಬೋದು, ಲಯನ್ಸ್ ಕ್ಲಬ್ ಆಗಿರ್ಬೋದು, ಇವರಿಬ್ರು ಜೊತೆ ಅಸೋಸಿಯೇಟ್ ಆಗಿ ವರ್ಕ್ ಮಾಡ್ತಾ ಇದೀವಿ. ಸೊ ಎಲ್ರಿಗೂ ಕೂಡ ನಮ್ಮ ಮೈ ವೇದಿಕೆ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು, ಸಪೋರ್ಟ್ ಮಾಡಿರೋದಕ್ಕೆ ಇಷ್ಟು ದಿನ.
ಇವತ್ತು ಏನು ಮೈ ವೇದಿಕೆ ವತಿಯಿಂದ mysuru ನಗರದಲ್ಲಿ ಇರುವಂತ ಸ್ಕೂಲ್ ಮಕ್ಕಳಿಗೆ, ಅಂದ್ರೆ ಹೈಸ್ಕೂಲ್ ವರ್ಗ, ಮಿಡ್ಲ್ ಸ್ಕೂಲಿಂದ
ಹೈಯರ್ ಪ್ರೈಮರಿ.
ಹೈಯರ್ ಪ್ರೈಮರಿಯಿಂದ ಹೈಸ್ಕೂಲ್ ವರ್ಗ ಯಾವ್ಯಾವ ಮಕ್ಕಳುಗಳು ಓದ್ತಾ ಇದ್ದಾರೆ, ಅವರೆಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡುವಂತ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಮೈ ವೇದಿಕೆ ಕಡೆಯಿಂದ. ಈ ಕಾರ್ಯಕ್ರಮದಲ್ಲಿ ನನ್ನನ್ನ ಇನಾಗ್ರೇಷನ್ ಮಾಡಕ್ ಕರೆದಿರೋದು, ಅದ್ರ ಜೊತೆಗೆ ವೆಂಕಟೇಶ್ ಅವರು, ಸುರೇಶ್ ಅವರು, ಮತ್ತೆ ನಮ್ಮ mysuru ವಿಶ್ವವಿದ್ಯಾನಿಲಯದ ದೈಹಿಕ ಶಿಕ್ಷಣ ನಿರ್ದೇಶಕರಾದಂತಹ ವೆಂಕಟೇಶ್ ಅವರು, ಗುರುರಾಜಣ್ಣವರು, ರವಿ ಅವರು, ಮತ್ತೆ ಹಿಂದೆ ಕೂತಿರುವಂತ ಎಲ್ಲ ನನ್ನ ಸಹೋದರಿಯರು ಎಲ್ಲ ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಎಲ್ರಿಗೂ ಸಪೋರ್ಟ್ ಮಾಡುವಂತ ಕೆಲಸನ ಮಾಡ್ತಾ ಇದ್ದಾರೆ. ಈ ಮೈ ವೇದಿಕೆ ಅವರಿಗೆ ಮಕ್ಕಳುಗಳಿಗೂ ತುಂಬಾ ಉತ್ಸಾಹದಿಂದ ಎಲ್ಲ ಬಂದಿದ್ದಾರೆ. ಇವತ್ತು ಸ್ಪೋರ್ಟ್ಸ್ಗೆ ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಟ್ಟರೆ ಒಳ್ಳೇದು. ಮಕ್ಕಳುಗಳ ಆರೋಗ್ಯ ಮತ್ತೆ ನಮ್ಮ ದೇಶದ ಸಂಪತ್ತು ಅಂತ ಏನಾದ್ರು ಇದ್ರೆ ಅದು ಯುವಕರು ಮತ್ತೆ ಯುವತಿಯರು. ಅವ್ರ ಆರೋಗ್ಯವಾಗಿದ್ರೆ ನಮ್ಮ ದೇಶ ಸುಭಿಕ್ಷವಾಗಿರ್ತದೆ ಅಂತ ಅನ್ನೋದು ನಮ್ಮೆಲ್ಲರ ಭಾವನೆ.
ಈ ಸ್ಟಾರ್ಟ್ಅಪ್ ಮತ್ತೆ ಟೆಕ್ನಾಲಜಿ ಎನೇಬಲ್ಡ್ ಬಿಸ್ನೆಸಸ್ಗಳ ಜೊತೆ ಸೇರಿರೋದ್ರಿಂದ, ಭಾರತದ ಹದಿನೆಂಟು ಯೂನಿಕಾರ್ನ್ಗಳ ಜೊತೆ ಕೆಲಸ ಮಾಡಿರೋದ್ರಿಂದ, ಹದಿನೆಂಟು ಯೂನಿಕಾರ್ನ್ಗಳು ಅಂತ, ಯೂನಿಕಾರ್ನ್ ಅಂದ್ರೆ a company that has a valuation of more than one billion dollar. ಆ ತರದ ಹದಿನೆಂಟು ಕಂಪನಿಗಳ ಜೊತೆ ಕೆಲಸ ಮಾಡೋದ್ರಿಂದ ಕ್ಲೋಸ್ಲಿ ನಾನು ನಿಮ್ಗೆ ಒಂದ್ ವಿಷಯ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೂ ಕಿವಿ ಮೇಲೆ ಈ ಮಾತು ಬೀಳ್ತಾ ಇರುತ್ತೆ, ಕೆಲಸ ಸಿಕ್ಕೋದು ಕಷ್ಟ ಆಗೋಗುತ್ತೆ ಎ ಐ ಮತ್ತೆ ಎಂ ಎಲ್ ದೆಸೆಯಿಂದ. ಎ I M L ನಮ್ಮ ಕೆಲಸಗಳನ್ನ ಕದ್ಕೊಂಡ್ಬಿಡುತ್ತೆ. ಯಾಕೆ ಅಂತಂದ್ರೆ a machine can perform so many tasks a lot more efficiently than people. ಆ ಕಾರಣಕ್ಕಾಗಿ ಅಂಥ ಪ್ರಪಂಚದಲ್ಲಿ ಎಂಥವ್ರು ಕೆಲಸ ಸಿಗುತ್ತೆ ಅಂತ ಅಂದ್ರೆ, people who can elevate themselves to a level of not just data, not just information gathering, but to a level of knowledge and wisdom. Okay. Knowledge ಬೇರೆ, ಇದನ್ನ ಇಂದ ನಾಲೆಡ್ಜ್ ಪಿರಮಿಡ್ ಅಂತ ಕರೀತಾರೆ. ಆ ಪಿರಮಿಡ್ ಅಲ್ಲಿ ಉನ್ನತವಾದ ಸ್ತರದಲ್ಲಿರೋದು ನಾಲೆಡ್ಜ್, ಮತ್ತೆ ಅದಕ್ಕಿಂತಲೂ ಉನ್ನತವಾಗಿರೋದು ವಿಸ್ಡಮ್. ತಮಾಷೆಗೆ ಹೇಳ್ತಾರೆ, ನಾಲೆಡ್ಜ್ಗೂ ವಿಸ್ಡಮ್ಗೂ ಇದಕ್ಕೂ ಏನಪ್ಪಾ ವ್ಯತ್ಯಾಸ ಅಂತಂದ್ರೆ, ಈಗ ಟೊಮೆಟೊ ಅನ್ನೋದು ಅದೊಂದು ಹಣ್ಣು, ತರಕಾರಿ ಅಲ್ಲ ಅಂತ ಗೊತ್ತಿರೋದು ನಾಲೆಡ್ಜ್. ಆದ್ರೆ ಅದನ್ನ ಫ್ರೂಟ್ ಸಲಾಡ್ ಅಲ್ಲಿ ಹಾಕ್ಬಾರ್ದು ಅಂತ ಗೊತ್ತಿರುತ್ತಲ್ಲ, ಅದು ವಿಸ್ಡಮ್, ವಿವೇಚನೆ. ಓಕೆ, ವಿವೇಚನೆ ಬೆಳಿಬೇಕು ಅಂತ ಅಂದ್ರೆ, ವಿಸ್ಡಮ್ ಬೆಳಿಬೇಕು ಅಂತ ಅಂದ್ರೆ ಏನಪ್ಪ ಮಾಡ್ಬೇಕು ಅಂತ ಅಂದ್ರೆ, ಮಕ್ಕಳು ಶಾಲೆಯ ಪಠ್ಯಕ್ಕೂ ಮೀರಿದ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಬೇಕು. ಹಾಗೆ ತೊಡಗಿಕೊಳ್ಳೋದಕ್ಕೆ ಅವಕಾಶಗಳನ್ನ ಕಲ್ಪಿಸ್ತಾ ಇದೆ ಮೈ ವೇದಿಕೆ. ನಾನು ಗಮನಿಸ್ಕೊಂಡ್ ಬಂದಿದ್ದೀನಿ ಮನೀಶ್ ಮತ್ತೆ ಅವ್ರ ತಂಡದವರು ಮಾಡ್ತಾ ಇರುವಂತಹ ಕೆಲಸಗಳನ್ನ.
ಸಂಗೀತ ಇರ್ಬೋದು, ಹಾಡಿರ್ಬೋದು, ಭಾಷಣ ಸ್ಪರ್ಧೆ ಇರಬಹುದು, ಡ್ರಾಮಾ ಸ್ಕಿಟ್ ತರದ್ದಿರಬಹುದು, ಈ ತರ ಹತ್ತಾರು ಅಥ್ಲೆಟಿಕ್ಸ್, ಇವಾಗ ಈ ತರದ ಹತ್ತಾರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಮಕ್ಕಳು ತೊಡಗೋ ತರ ಮಾಡಿ ಆ ಮುಖೇನ ಮಕ್ಕಳಿಗೆ ಕೇಳಿಸ್ಕೊಳ್ಳಿ ಗಮನ ಇಟ್ಟು, jobs of the future will belong to those who can creatively combine possibilities. Okay, ಸೃಜನಾತ್ಮಕವಾಗಿ ಸಾಧ್ಯತೆಗಳನ್ನ ಯಾರು ಕಂಬೈನ್ ಮಾಡೋದಕ್ಕೆ ಸಾಧ್ಯವೋ ಅಂಥವ್ರಿಗೆ ಮುಂದೆ ಅವರು ಉದ್ಯಮ ಮಾಡಕ್ಕಾಗ್ಲಿ ಅಥವಾ ಉದ್ಯೋಗ ಮಾಡಕ್ಕಾಗ್ಲಿ ಸಶಕ್ತರಾಗ್ತಾರೆ. ಹಾಗೆ ಮಾಡುವಂತಹ ನಿಟ್ಟಿನಲ್ಲಿ ಬರೀ ಅಥ್ಲೆಟಿಕ್ ಮೀಟ್ ಅನ್ನು ಆರ್ಗನೈಸ್ ಮಾಡೋದು ಮಾತ್ರ ಅಲ್ಲ, ಅದು ಒಂದು ಕಷ್ಟ ಕೆಲಸ ಅಷ್ಟೇ ಮೈ ವೇದಿಕೆ ಮಾಡಿರುವಂತದ್ದು. ಅದಕ್ಕೆ ಮೀರಿ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅನ್ನ ಹೇಗೆ ಅವರು ಮಕ್ಕಳು ಕಾಂಪೀಟ್ ಮಾಡೋ ತರ ಅದರಲ್ಲಿ ಅವ್ರಿಗೊಂದು ವೇದಿಕೆ ಕಲ್ಪಿಸಿ ಮಾಡ್ಕೊಟ್ಟಿದ್ದಾರೆ ಇವತ್ತು. ಅದರಿಂದ ಒಂದು ದೊಡ್ಡ ಅರ್ಥದಲ್ಲಿ ಅವರು ಲೋಕ ಕಲ್ಯಾಣದಲ್ಲಿ ತೊಡಗಿದ್ದಾರೆ ಅಂತ ನಾನು ಹೇಳ್ಕೊಡ್ತೀನಿ. ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸ್ಬೇಕಾಗಿದೆ to make sure that our children become capable of getting the right kind of jobs or becoming entrepreneurs in the future. ಬರೀ ಪಠ್ಯಪುಸ್ತಕಗಳನ್ನ ಓದಿ ಬರೀ ಕರಿಕ್ಯುಲಮ್ ನಲ್ಲಿ ಮಾತ್ರ ತೊಡಗಿಸ್ಕೊಂಡ್ರೆ ಆ ತರಹದ ಕೆಲಸಗಳು where you are differentiated from everybody else, ಆ ತರಹದ ಕೆಲಸಗಳು ಸಿಕ್ಕೋ ಸಾಧ್ಯತೆ ಮುಂದೆ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಇನ್ನು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇಲ್ಲ, ಗೊತ್ತಿದ್ದು ಹೇಳ್ತಾ ಇದ್ದೀನಿ. Therefore we need to build a generation that can creatively combine possibilities, and that is what Manish and team are doing. Congratulations to all.
ಈ ಒಂದು ಪ್ರೋಗ್ರಾಮ್ಗೆ ನಮ್ಮ ಶಾಸಕರು ಬಂದಿರೋದು ನಿಜವಾಗ್ಲೂ ಒಂದು ಪ್ರೋತ್ಸಾಹ ಕೊಟ್ಟಂಗಾಗಿದೆ. ಎಲ್ಲರೂ ಸಹಿತ ಈ ಒಂದು ಕ್ರೀಡೆ ಅಂದ್ರೆ ಅವ್ರು ಹೇಳ್ದಂಗೆ ಸ್ವಲ್ಪ ಮೊದಲೆಲ್ಲ ಮೊದಲು ಸಹಿತ ಈಗ ಬಹಳ ಇಂಪ್ರೂವ್ ಆಗಿದೆ. ಮೊದಲೆಲ್ಲ ಅಷ್ಟು ತರವಾದ ಇಂಪ್ರೂವ್ಮೆಂಟ್ ಇರಲಿಲ್ಲ. ಈ ಒಂದು ಕ್ರೀಡೆಗೆ ಇವತ್ತಿನ ದಿವಸ ಏಷ್ಯನ್ ಗೇಮ್ಸ್ ಅಲ್ಲೇ ತಾವು ನೋಡ್ತಾ ಇದ್ದೀವಿ, ನಮ್ದು ನಾಲ್ಕನೇ ಪ್ಲೇಸ್ ಬಂದಿದೆ ಏಷ್ಯಾದಲ್ಲೇ ಸಹಿತ. ಸೊ ಮೊದಲು ಜಪಾನ್ ಮತ್ತೆ ಸೌತ್ ಕೊರಿಯಾ ಅಂಡ್ ಚೈನಾ, ಇವ್ರಾದ್ಮೇಲೆ india ದೇಶ ಈಗ ನೂರ ಏಳು ಮೆಡಲ್ ತಗೊಂಡು ಬಂದಿದೆ. ಇದು ನಿಜವಾಗ್ಲೂ ಸ್ವಾಗತಾರ್ಹ. ಇದು ಇದನ್ನೇ ರೀತಿ ಮುಂದುವರಿಸಿಕೊಂಡು ಈ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹವನ್ನ ಸರ್ಕಾರದಿಂದ, ಶಾಸಕರು ಸಹಿತ ಎಲ್ಲಾ ರೀತಿಯಲ್ಲೂ ಸಹಿತ ಈ ಒಂದು ಕ್ರೀಡೆಗೆ ಉತ್ಸಾಹವನ್ನು ಕೊಟ್ರೆ ನಿಜವಾಗ್ಲೂ ನಮ್ಮ ಕ್ರೀಡೆ ಅತ್ಯುನ್ನತವಾದ ರೀತಿಯಲ್ಲಿ ಮುಂದುವರಿಯುತ್ತೆ. ಜೊತೆಗೆ ಇದು ಔಟ್ಡೋರ್ ಅಂಡ್ ಇಂಡೋರ್, ಇದು ಎರಡನೇ ಕಾರ್ಯಕ್ರಮ ನಮ್ಮ ಮೈ ವೇದಿಕೆ ಮಾಡ್ತಾ ಇರೋದು. ಇಂಡೋರ್ ಕಾರ್ಯಕ್ರಮ ಸಹಿತ ಮಾಡಿದ್ರು, ಈಗ ಔಟ್ಡೋರ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಎರಡು ಎರಡರಲ್ಲೂ ಸಹಿತ ಪ್ರತಿಭೆಯನ್ನ ಹೊರಬಿಂಬಿಸೋದು ನಮ್ಮ ಎಲ್ಲರ ಆದ್ಯ ಕರ್ತವ್ಯ.
ಈ ಪ್ರತಿಭೆ ಯಾರ ಮನೆ ಸೊತ್ತು ಅಲ್ಲ. ಸೊ ಪ್ರತಿಭೆ ಎಲ್ಲರಲ್ಲೂ ಇದೆ. ಅದು ಹೊರಹೊಮ್ಮಿಸ್ಬೇಕಂದ್ರೆ ಒಂದು ವೇದಿಕೆ ನಿರ್ಮಾಣ ಆಗ್ಬೇಕು. ಆ ವೇದಿಕೆ ನಿರ್ಮಾಣ ಆಗೋದ್ರಲ್ಲಿ ಮೈ ವೇದಿಕೆಯವರು ಬಹಳ ಮಟ್ಟಿಗೆ ಶ್ರಮಪಟ್ಟು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.